ಕೋಡಿಕಣ್ಣೂರು ಡೈರಿಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ನಿವ್ವಳ ಲಾಭ: ಸುರೇಶ್ ಬಾಬು. ಕೋಲಾರ ತಾಲೂಕಿನ ಕೋಡಿಕಣ್ಣೂರು ಡೇರಿಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ರು ನಿವ್ವಳ ಲಾಭ ದೊರೆತಿದ್ದು, ಸಂಘದ ವತಿಯಿಂದ ರೈತರಿಗೆ, ಅದರಲ್ಲೂ ವಿಶೇಷವಾಗಿ ರೈತ ಮಹಿಳೆಯರಿಗೆ ಅನುಕೂಲವಾಗುವಂತಹ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ಅಧ್ಯಕ್ಷ ಎಂ ಸುರೇಶ್ ಬಾಬು ಹೇಳಿದರು.
ನಾವು ಮಾಜಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು. ಇವತ್ತೇನು ಕೋಡಿಕಣ್ಣೂರು ನಮ್ಮ ವರ್ಷದ ಒಂದು ಏನು ಲಾಭ ನಷ್ಟ ಅನ್ನೋದ್ರ ಬಗ್ಗೆ ನಾವು ಮೀಟಿಂಗ್ ಮಾಡಿ, ಈಗ ಏನು ಜನ ಹಾಲು ಹಾಕುವಂಥ ರೈತರಿಗೆ ನಾವು ಯಾವ ಥರ ಅದಕ್ಕೆ ಸ್ಪಂದಿಸ್ಬೇಕು, ಯಾವ ಥರ ಒಂದು ಬೋನಸ್ ಕೊಡಬೇಕು, ಯಾವ ಥರ ಕೊಡ ಇದು ಮಾಡಬೇಕು, ಆ ಖರ್ಚು ವೆಚ್ಚಗಳೆಲ್ಲ ಭರಿಸಿ ನಾವು ಕ್ಲೋಸಪ್ ಇದು ಮಾಡಿ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಮಿಲ್ಕ್ ಮಿಷಿನ್ ಒಂದು ರೆಡಿ ಮಾಡಿಸಿ ರೈತರಿಗೆ ಇನ್ನೂ ಒಂದಷ್ಟು ಮಿಲ್ಕ್ ಮಿಷಿನ್ಗಳು ಮತ್ತು ಮ್ಯಾಟು ಈ ಥರ ಎಲ್ಲ ಇದು ಮಾಡಬೇಕು ಅಂತ ಇವತ್ತು ಸಭೆಯಲ್ಲಿ ನಾವು ಒಂದು ತೀರ್ಮಾನ ಮಾಡಿ ಇದು ಮುಂದಿನ ಹಂತಕ್ಕೆ ಎತ್ಕೊಂಡು ಹೋಗ್ಬೇಕಾಗಿದೆ ಅಂತ ಎಲ್ಲ ಒಂದು ತೀರ್ಮಾನ ಮಾಡಿ.
ಹಾಲು ಡೇರಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹೈನುಗಾರಿಕೆಗೆ ಮತ್ತು ರೈತ ಮಹಿಳೆಯರಿಗೆ ಡೈರಿ ಕಡೆಯಿಂದ ಅನುಕೂಲ ಮಾಡಿಕೊಡಲಾಗುವುದೆಂದರು. ಲಾಭಾಂಶದಲ್ಲಿ ಸಂಘದ ಉತ್ಪಾದಕರ ಬೋನಸ್ಸು ಹಂಚಿಕೆ ಮಾಡಲಾಗಿದ್ದು, ಅಂತೆಯೇ ಸಿಬ್ಬಂದಿಗೂ ಸಹ ಬೋನಸ್ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತದೆ. ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡುವ ಮೂಲಕ ಸಹಕಾರ ಸಂಘವನ್ನು ಉಳಿಸುವ ಜೊತೆಗೆ ತಾವು ಸಹ ಆರ್ಥಿಕವಾಗಿ ಮುನ್ನಡೆ ಸಾಧಿಸಬೇಕೆಂದು ಅಧ್ಯಕ್ಷರಾದ ಎಂ ಸುರೇಶ್ ಬಾಬು ತಿಳಿಸಿದರು.
ಈ ವರ್ಷ ನಿವ್ವಳ ಲಾಭ ಎಷ್ಟು?
ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ನಿರ್ದೇಶಕರುಗಳಿಗೆ, ವ್ಯವಸ್ಥಾಪಕರಿಗೆ,
ನಿಗೂಢ ಲಾಭ ಒಂದು ಒಂದು ಎಷ್ಟು ಹೇಳಿ.
ಒಂದು ಲಕ್ಷದ ಇಪ್ಪತ್ಮೂರು ಸಾವಿರದ ಚಿಲ್ಲರೆನೋ ಲಾಭ ಇದೆ.
ಡೈರಿ ಸಿಬ್ಬಂದಿಗೆ ಮತ್ತು ಸದಸ್ಯರಿಗೆ ಹಾಗೂ ಮಾಜಿ ಅಧ್ಯಕ್ಷರುಗಳಿಗೆ ಸನ್ಮಾನಿಸಲಾಯಿತು.
ಎಲ್ಲ ಖರ್ಚು ಎಲ್ಲ ಹೋಗಿ,
ಸಂಬಳಗಳು ಎಲ್ಲ
ಕಾರ್ಯಕ್ರಮದಲ್ಲಿ ಕಾರ್ಯಕಾರಿ ಮಂಡಳಿ ಸದಸ್ಯರಾದ ಶ್ರೀ ಎಂ ಸುರೇಶ್ ಬಾಬುರವರು ಅಧ್ಯಕ್ಷರು ಹಾಗೂ ಶ್ರೀ ಎಂ ವೆಂಕಟೇಶಪ್ಪ ಉಪಾಧ್ಯಕ್ಷರು, ಶ್ರೀ ಎನ್ ನಾರಾಯಣಸ್ವಾಮಿ ನಿರ್ದೇಶಕರು, ಸಿ ವೆಂಕಟೇಶ್ ನಿರ್ದೇಶಕರು, ಬಿ ಆಂಜನೇಯ ರೆಡ್ಡಿ ನಿರ್ದೇಶಕರು, ಕೆ
ಸಂಬಳ ಎಲ್ಲ ಹೋಗಿ ಒಂದು ಲಕ್ಷ ಚಿಲ್ಲರೆ ಲಾಭ ಇದೆ. ಇದರಲ್ಲಿ ರೈತರಿಗೆ ಮ್ಯಾಟು, ಈ ಹಸುದು ಪ್ಯಾಡು ಏನೋ ಮಿಷಿನ್ ಏನೋ ಫಿಟ್ ಮಾಡ್ಬೇಕಂತೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ರೆಡಿ ಮಾಡ್ಬೇಕಂತ ಮಾತಾಡಿ ಎಲ್ಲ ಮೀಟಿಂಗ್ ಪಾಸ್ ಮಾಡಿ ಇದು ಮಾಡಿ.
ಏನ್ ಕೊರತೆ ಇದ್ದಾರೆ ಡೈರಿಗೆ?
ಮಂಜುನಾಥ್ ನಿರ್ದೇಶಕರು, ಜಿ ಚಲಪತಿ ನಿರ್ದೇಶಕರು, ಸಿ ರವಿಕುಮಾರ್
ಏನು ಕೊರತೆ ಏನಿಲ್ಲ. ಮ್ಯಾಟ್ ಕೇಳಿದಾರೆ, ಮ್ಯಾಟ್ ಕೊಡ್ಬೇಕಂತ ಕೇಳಿದ್ದಾರೆ ರೈತರು. ಅಷ್ಟು ಬಿಟ್ರೆ
ಹಾಲು ಹಾಕುವಂತ ರೈತರು ಯಾವ ರೀತಿ ನಮಗೆ ಸಹಕಾರ ತೋರ್ಬೇಕು?
ನಿರ್ದೇಶಕರು, ಕೆಆರ್ ಕೃಷ್ಣಮೂರ್ತಿ ನಿರ್ದೇಶಕರು, ಶ್ರೀಮತಿ ರಾಮಕ್ಕ ನಿರ್ದೇಶಕರು ಹಾಗೂ ಶ್ರೀಮತಿ ಸುನೀತಾ ನಿರ್ದೇಶಕರು ಹಾಗೂ ಊರಿನ ಅನೇಕರು ಭಾಗವಹಿಸಿದ್ರು.
ಇಲ್ಲಿ ಚೆನ್ನಾಗಿ ಸಹಕಾರ ಮಾಡ್ತಾ ಇದ್ದಾರೆ ಎಲ್ಲಾರು. ಎಲ್ಲ ಹಾಲು ಹಾಕೋರು ಸಂಘದವರೆಲ್ಲ ಎಲ್ಲ ನಾವ್ ಏನ್ ಹೇಳ್ತೀರೋ ಡಿಗ್ರಿ ಬರ್ತಾರೆ ಅಂದ್ರೆ ಅವ್ರು ಕರೆಕ್ಟಾಗಿ ಅವ್ರು ಡಿಗ್ರಿ ಮಾಡ್ಕೊಂಡ್ಬಂದು ಹಾಕ್ತಾ ಇದ್ದಾರೆ. ಅವ್ರು ಕೊಡೋ ಸಹಕಾರದಿಂದ ಬ- ಸಂಘ ಬೆಳೀತಾ ಇದೆ. ಯಾರೇನು ನಾವೇ ಅವ್ರಿಗೇನು ಇದು ಮಾಡಿಲ್ಲ, ಅವರು ನಮ್ಗೇನು ಯಾವ್ದು ಥರ ಗಲಾಟೆ ಇದ್ರೆ ಆರಾಮಾಗಿ ಸಂಘ ಚೆನ್ನಾಗಿ ನಡೀತಾ ಇದೆ. ಆದ್ರೂ ಹರೀಶ್ ಅವ್ರು ಬಂದಿದ್ರು. ಅವರಿಂದ ನಾವು ಈ ಬ- ಕಡೆ ಹಿಂದ್ಗಡೆಗೆ ಮಿಷಿನ್ ಬೇಕು ಅಂತ ಹೇಳಿದ್ದೀರಿ. ಅವ್ರು ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರು ಶೆಡ್ ಹಾಕಿ ನಾವು ಮಿಷಿನ್ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಅಣ್ಣ, ಈಗ ಎಲ್ಲಾ ಡೈರಿಗಳಲ್ಲೂ ಫ್ಯಾಟ್ ಮೇಲೆ ಇಷ್ಟು ರೇಟ್ ಅಂತ ಕೊಡ್ತಾ ಇದ್ದಾರೆ.
ಹೌದು, ಇಲ್ಲಿ ಮಾಡ್ತೀವಿ.
ಆಗಿದೆ, ಆಗಿದೆ, ಆಗಿದೆ.
ಆ
ಅದನ್ನ ಈ
ನಾಳೆ
ನಿಮ್ದ್ರಲ್ಲಿ ಹೈಯೆಸ್ಟ್ ಎಷ್ಟು ತಗೊಂತಾ ಇದ್ದಾರೆ?
ಇಲ್ಲ ಇಲ್ಲ, ಈಗ ನಮ್ಗೆ ಕೊಟ್ಟಿದ್ದಾರೆ ಮಿಷಿನ್. ಅದು ನಾಳೆ ಇನ್ನೊಂದು ಎರಡ್ ಮೂರು ದಿವಸಲ್ಲೇ ಹಾಕಿ ಸ್ಟಾರ್ಟ್
ಇನ್ನ ಬಿಚ್ಚಿಲ್ಲ, ಇವತ್ತು ಬರ್ತಾರೆ, ನಾಳೆ ಬರ್ತಾರೆ.
ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡಿ ಅದ್ರ ಪ್ರಕಾರವಾಗಿ ಕೊಡೋಕ್ಕೆ
ಮಾಡ್ಬೇಕಂತ ಹೇಳಿದ್ರು. ಅದು ಫ್ಯಾಕ್ಟ್ರಿ ಏನ್ ರೇಟ್ ಇದೋ ಆ ರೇಟ್ ಫ್ಯಾಕ್ಟ್ರಿ ಆ ತರ ಅವ್ರ ತೀರ್ಮಾನ.
ತೀರ್ಮಾನ ಮಾಡಿ ಕೊಡೋಕ್ಕೆ.
ಇಷ್ಟು ದಿನ ಎಷ್ಟು ಕೊಟ್ರಿ ಅಣ್ಣ?
ಹ?
ಇಷ್ಟು ದಿನ?
ಇಷ್ಟು ನಿಮಗೆ ಅದು ಮೂವತ್ತ ಮೂವತ್ಮೂರು ರೂಪಾಯಿ ಮೂವತ್ಮೂರು ರೂಪಾಯಿ ಏನಿದೆ ಅದು ಫ್ಯಾಟ್ ಬರ್ತಾ ಇದೆ, ಎಲ್ರಿಗೂ ಹೋಗಿರೋದು.
ಮೂರು ರೂಪಾಯಿ, ಮೂವತ್ಮೂರು ರೂಪಾಯಿ.
ಆ ಥರ ಎಲ್ರಿಗೂ ಒಂದೇ
ಒಟ್ಟಾರೆಯಾಗಿ ಕೋಡಿಕಣ್ಣೂರು ಡೈರಿ ಅಭಿವೃದ್ಧಿ ಅಭಿವೃದ್ಧಿ ಅಂತ ಸಾಗ್ತಾ ಇದೆ.
ಹಾ, ಅಭಿವೃದ್ಧಿ ಆಗ್ತಾ ಇದೆ. ಓ, ಅಭಿವೃದ್ಧಿ ಅದರಲ್ಲಿ
ಸಾಗ್ತಾ ಇದೆ. ಇದೇನು ತೊಂದರೆ ಏನು ಯಾವುದು ಇಲ್ಲ.
ನಾ ಪರಿಚಯ ನಿಮಿಷ ನಿಮಿಷ
ಗ್ರಾಮದ
ನೋಡಿ ನೋಡಿ ನೋಡಿ.
ಒಂದು ನಿಮಿಷ.
ಅಂತ ಅಧ್ಯಕ್ಷ ಬಾಬು ಅಂತ ಅಧ್ಯಕ್ಷರು ಆ ಎಲ್ಲರೂ ಸೇರಿ ಎಲೆಕ್ಷನ್ ಇಂದ್ರ ಆಯುರ್ವೇದಿಕ್ ಇನಾಮಿನೇಷನ್ ಇಂದ ನಮ್ಮನ್ನ ಆಯುರ್ವೇದ ಅಧ್ಯಕ್ಷರಾಗಿ ಮಾಡಿದ್ದಾರೆ.
ಇನಾನಮಸ್, ಅವಿರೋಧ ಆಯ್ಕೆ.
ಈ ಉಪಾಧ್ಯಕ್ಷರು.
ಉಪಾಧ್ಯಕ್ಷರು.
ನಾವು ಕೋಡಿಕಣ್ಣೂರು ಹಾಲು ಉಪಾಧ್ಯಕ್ಷರು ಎಲ್ಲ ಇನಾಮಸಿ ಮಾಡಿರೋದು. ನಾವು ಹೊಂದಾಣಿಕೆ ಆಗಿ ಅವತ್ತಿನ ನಾನು ಬೇರೆ ಹಿಂಗೆ ನಡೆಸ್ತಾ ಇದ್ದೀವಿ.
ನಿನ್ನ ಹೆಸರು ಹೇಳೋ ಉಪಾಧ್ಯಕ್ಷರು.
ವೆಂಕಟೇಶಪ್ಪ, ವೆಂಕಟೇಶಪ್ಪ.
ಯಾರು ಪಕ್ಷ ಭೇದ, ಪಕ್ಷ ಈ ಪಕ್ಷ ಆ ಪಕ್ಷ ಅಂತ ಏನೂ ಇಲ್ಲ.
ಹಾ, ಇಲ್ಲ, ಏನೂ ಇಲ್ಲ.
ಊರಲ್ಲಿ ನಾವು ದೊಡ್ಡವ್ರು ಏನಿದ್ದಾರೆ ತೀರ್ಮಾನ ಮಾಡಿ ನಮ್ಮನ್ನೆಲ್ಲ ಆಯ್ಕೆ ಮಾಡಿ ಇದು ಮಾಡಿ.